ಸ್ನೇಹಿತರೆ, ಈ ಪಾಪಿ ದೇಶ ಪಾಕಿಸ್ತಾನವನ್ನು ಅಡ್ಡಡ್ಡ ಸೀಳಬೇಕಾದರೆ ಏನ್ ಮಾಡಬೇಕು? ಯುದ್ಧವನ್ನು ಮಾಡಬೇಕಾ? ಯೋಧರು ಗಡಿಯಲ್ಲಿ ನಿಂತು ಸಾಯ್ಬೇಕಾ? ಯುದ್ಧದ ಮುಖಾಂತರ ಈ ದೇಶವನ್ನು ಆರ್ಥಿಕ ಸಂಕಷ್ಟಕ್ಕೆ ದೂಡಬೇಕಾ? ಇದ್ಯಾವುದು ಅವಶ್ಯಕತೆ ಇಲ್ಲ. ಪಾಕಿಸ್ತಾನದ ಕಣ್ಣನ್ನ ಅದರ ಬೆರಳಿಂದಾನೇ ಚುಚ್ಚಬೇಕು. ಸತ್ಯ ಹೇಳಬೇಕು ಅಂದರೆ ಈ ಪಾಪಿ ಪಾಕಿಸ್ತಾನ ಮೈತುಂಬ ಸಮಸ್ಯೆಗಳನ್ನು ಹೊತ್ತುಕೊಂಡಿರುವ ದರಿದ್ರ ದೇಶ. ಅಲ್ಲಿ ನಿರುದ್ಯೋಗ ಉಕ್ಕಿ ಹರಿತಾ ಇದೆ. ಕೆಲಸಕ್ಕಾಗಿ ವಲಸೆ ಹೋಗುತ್ತಿದ್ದಾರೆ. ಉಳಿದವರು ಅಕ್ಷತೆಯ ಕನಸು ಕಾಣುತ್ತಾ ಕೈಯಲ್ಲಿ ಗನ್ನು ಹಿಡಿದಿದ್ದಾರೆ. ಈ ದೇಶವನ್ನ ಸರ್ವನಾಶ ಮಾಡಬೇಕಾದರೆ ಯುದ್ಧ ಮಾಡೋ ಅಗತ್ಯನೇ ಇಲ್ಲ. ಆರ್ಥಿಕ ಮೂಲಗಳನ್ನು ಕಿತ್ತೊಗೆದರೆ ಸಾಕು. ಇಂದು ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಅಂತ ಒಂದು ಸಲ ನೋಡಿ. ತಿಜೋರಿ ಖಾಲಿಯಾಗಿದೆ. ದೇಶದ ತುಂಬ ಸಾಲ ಆಗಿದೆ. ಸಾಲದ ಬಡ್ಡಿ ಕಟ್ಟೋಕೆ ಮತ್ತೆ ಮತ್ತೆ ಸಾಲ ಆಗ್ತಾ ಇದೆ. ಈಗಾಗಲೇ ಹೊಸ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗಿನಿಂದ ಭಿಕ್ಷೆ ಬೇಡೋದಕ್ಕೆ ಜೋಳಿಗೆ ಹಾಕಿಕೊಂಡು ಜಗತ್ತಿನಾದ್ಯಂತ ಅಲೆದಾಡುತ್ತಿದ್ದಾರೆ. ಪಾಕಿಸ್ತಾನದ ಬಹಳಷ್ಟು ಪಾಲನ್ನ ಇನ್ವೆಸ್ಟ್ಮೆಂಟ್ ಅನ್ನೋ ಹೆಸರಲ್ಲಿ ಈಗಾಗಲೇ ಚೀನಾ ಆಕ್ರಮಿಸಿಕೊಂಡಿದೆ. ಚೀನಿಯರು ಕೊಟ್ಟ ಹಣಕ್ಕೆ ಅವರು ಇನ್ನು ಏನೇನು ಕೇಳ್ತಾರೆ ಅಂತ ಪಾಕಿಸ್ತಾನಿಗಳು ಥರಿ ಬಿಟ್ಟು ಹೋಗುತ್ತಿದ್ದಾರೆ. ಚೀನಾದಿಂದ ಬಲೂಚಿಸ್ತಾನದವರೆಗೆ ಆಗಿರುವ ಎಕನಾಮಿಕ್ ಕಾರಿಡಾರ್ ಈಗಾಗಲೇ ಪಾಕಿಸ್ತಾನಿ ಹಾಗೂ ಬಲೂಚಿಸ್ತಾನಿ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗೆ ಬಿಟ್ಟರೆ ಜನ ದಂಗೆ ಏಳ್ತಾರೆ, ಬಂದು ಮಾಡಿದರೆ ಚೀನಿಯರು ಬೆನ್ನು ಮೂಳೆ ಮುರಿತಾರೆ. ಇದು ಇಂದಿನ ಪಾಕಿಸ್ತಾನದ ಪರಿಸ್ಥಿತಿ. ಇನ್ನು ಈ ಪಾಕಿಸ್ತಾನ ದೇಶ ಬದುಕಿದ್ದು ಚೀನಾ, ಸೌದಿ ಅರೇಬಿಯಾ, ಅಮೆರಿಕಾದಂತಹ ದೇಶಗಳು ಕೊಟ್ಟಿರುವ ಭಿಕ್ಷೆಯಿಂದ. ಈಗಾಗಲೇ ಅಮೆರಿಕ ಕೊಡುತ್ತಿರುವ ಸಹಾಯಧನದ ಬಹಳಷ್ಟು ಪಾಲು ಕಡಿತ ಆಗಿದೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹಣವನ್ನ ಚೀನಾದ ಸಾಲದ ಬಾಕಿ ತೀರಿಸುವುದಕ್ಕೆ ಬಳಕೆ ಮಾಡುತ್ತಿದೆ ಅಂತ ಈಗಾಗಲೇ ಅಮೆರಿಕ ಎಚ್ಚರಿಕೆ ಕೊಟ್ಟಿದೆ. ಇನ್ನು ಪಾಕಿಸ್ತಾನ ಮೊನ್ನೆ ಕಾಸು ಕೇಳೋಕೆ ಅಂತ ಚೀನಾಕ್ಕೆ ಹೋದಾಗ ಕಾಸು ನೈ ಪೀಸು ನೈ ಜಾಜಾ ಅಂತ ಮುಖದ ಮೇಲೆ ಹೇಳಿ ಕಳುಹಿಸಿದೆ. ಇನ್ನು ಪಾಕಿಸ್ತಾನದ ಒಳಗಿನ ಪರಿಸ್ಥಿತಿಯಾದರೂ ಸರಿ ಇದೆಯಾ? ಮೊನ್ನೆ ಇರಾನ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಪಾಕಿಸ್ತಾನದ ಕೈ ಇದೆ ಅಂತ ಇರಾನ್ ಗುಡುಗಿದೆ. ಭಾರತದಲ್ಲಿ ನಡೆದ ದಾಳಿಗಳನ್ನ ಪಾಕಿಸ್ತಾನ ಬಿಟ್ಟರೆ ಬೇರೆ ಯಾರು ಕಾರಣ ಅಲ್ಲ. ಇನ್ನು ಪಾಕಿಸ್ತಾನದ ಒಳಗಿನ ಪರಿಸ್ಥಿತಿ ಬಹುಸಂಪದ್ಭರಿತ ಪ್ರದೇಶ ಅಂತ ಅನ್ನಿಸ್ಕೊಂಡಿರುವ ಬಲೂಚಿಸ್ತಾನ ಪ್ರತ್ಯೇಕವಾಗುವುದಕ್ಕೆ ಬಹಳಷ್ಟು ದಶಕಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದೆ. ಒಂದು ಪಕ್ಷದಲ್ಲಿ ಬಲೂಚಿಸ್ತಾನ ಬೇರೆ ಆಗಿ ಬಿಟ್ಟರೆ ಪಾಕಿಸ್ತಾನದ ಕತೆ ಮುಗಿದೇ ಹೋಯ್ತು.
ಭಾರತ ದೇಶ ಸ್ವತಂತ್ರ ಬಂದಾಗ ನಿರ್ಮಾಣವಾಯಿತಲ್ಲ ಧರ್ಮ ಆಧಾರಿತ ಕೊಳಕು ದೇಶ, ಆವತ್ತಿನ ಪಂಜಾಬ್, ಇಂದಿನ ಬಾಂಗ್ಲಾದೇಶ್ ಸೇರಿಕೊಂಡು ಮತ್ತು ಇವತ್ತಿನ ಬಲೂಚಿಸ್ತಾನ ಪಾಕಿಸ್ತಾನ ಅನ್ನೋ ದೇಶಕ್ಕೆ ಉದಯವಾಯಿತು. ಇಲ್ಲಿ ಬಾಂಗ್ಲಾದೇಶ್ ಹಾಗೂ ಬಲೂಚಿಸ್ತಾನಗಳು ಸಂಪದ್ಭರಿತ ಪ್ರದೇಶಗಳು. ಪಂಜಾಬ್ ಪ್ರಾಂತ್ಯದ ಜನ ಈ ಎರಡು ಪ್ರದೇಶಗಳ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಿದ್ರು. ಅದಕ್ಕೆ ಅಂದು ರಾಜಕೀಯ ಅಧಿಕಾರಕ್ಕಾಗಿ ಗಲಾಟೆ ಶುರುವಾಯ್ತಲ್ಲ, ಅದು ಬಾಂಗ್ಲಾದೇಶ ಪ್ರತ್ಯೇಕಗೊಳಿಸಿತು. ಆವಾಗಿನಿಂದ ಪಾಕಿಸ್ತಾನಿಗಳು ಬಲೂಚಿಸ್ತಾನವನ್ನ ಕಿತ್ತು ತಿನ್ನೋದಕ್ಕೆ ಶುರು ಮಾಡಿದ್ರು. ಬಲೂಚನ್ನ ನೈಸರ್ಗಿಕ ಸಂಪದ್ಭರಿತವಾಗಿರುವ ಪ್ರತ್ಯೇಕ ಸ್ವತಂತ್ರಕ್ಕಾಗಿ ಹರಸಾಹಸ ಮಾಡ್ತಾನೆ ಬಂದಿದೆ ಬಲೂಚಿಸ್ತಾನ. ಬರೀ ಬಲೂಚಿಸ್ತಾನ ಒಂದೇ ಅಲ್ಲ, ನಾರ್ತ್ ವೆಸ್ಟ್ ಫ್ರಂಟಿಯರ್ ಪಾಕ್ ಹಾಗೂ ಅಫ್ಘಾನ್ ಗಡಿ ಪ್ರದೇಶ ಇದೆಯಲ್ಲ, ಅದು ಕೂಡ ಪಾಕಿಸ್ತಾನ ಸೇರೋಕೆ ಸಿದ್ಧ ಇರಲಿಲ್ಲ. ಅಲ್ಲಿನ ನಾಯಕ ಆಗಿರುವ ಖಾನ್ ಅಬ್ದುಲ್ ಗಫಾರ್ ಖಾನ್ ಪಾಕಿಸ್ತಾನ ಸೇರೋದಕ್ಕೆ ಬಹಳಷ್ಟು ವಿರೋಧ ಮಾಡಿದೆ ಅಷ್ಟೇ ಅಲ್ಲ, ನಮ್ಮನ್ನು ಕಟುಕರ ಕೈಗೆ ಕೊಡುತ್ತಿದ್ದೀರಿ ಅಂತ ಭಾರತದ ಕಾಂಗ್ರೆಸ್ ನಾಯಕರ ಮುಂದೆ ಅಳಲು ತೋಡಿಕೊಂಡಿದ್ರು. ಅವರಿಗೆ ಆವತ್ತಿನ ಸ್ಥಿತಿಯಲ್ಲಿ ಇದ್ದದ್ದು ಎರಡು ಆಯ್ಕೆ. ಒಂದು ಪ್ರತ್ಯೇಕ ದೇಶ ಕೇಳಬೇಕಿತ್ತು, ಇನ್ನೊಂದು ಪಾಕಿಸ್ತಾನದ ಜೊತೆಗೆ ಸೇರೋದು. ಆಗೊತ್ತಿಗೆ ಪ್ರತ್ಯೇಕ ದೇಶ ನಿರ್ಧಾರ ಕೈಗೊಂಡಿದ್ದು ಬಲೂಚಿಸ್ತಾನ. ಆದರೆ ಅದಕ್ಕೆ ಪಾಕಿಸ್ತಾನ ಚಾನ್ಸ್ ಕೊಡಲೇ ಇಲ್ಲ. ಬಲೂಚಿಸ್ತಾನಿಗಳ ಮೇಲೆ ಸೇನೆ ದಾಳಿ ಮಾಡಿಸಿ ಬಲೂಚಿಗರನ್ನ ಒತ್ತಾಯವಾಗಿ ಪಾಕಿಸ್ತಾನದಲ್ಲಿ ಸೇರುವ ಹಾಗೆ ಮಾಡಿತು. ಅಂದಿನಿಂದಲೂ ಬಲೂಚಿಸ್ತಾನಿಗಳ ಸ್ವಾತಂತ್ರ್ಯ ಹೋರಾಟ ಮುಂದುವರಿತಾನೆ ಬಂದಿದೆ. ಮೊನ್ನೆ ಪಾಕಿಸ್ತಾನಿ ಭಯೋತ್ಪಾದಕರು ಕಾಶ್ಮೀರದಲ್ಲಿ ಸ್ಫೋಟ ನಡೆಸಿದ್ರಲ್ಲ, ಅದರ ಮರುದಿನವೇ ಬಲೂಚ್ ಹೋರಾಟಗಾರರು ಪಾಕಿಸ್ತಾನದ ಪ್ಯಾರಾಮಿಲಿಟರಿ ಪಡೆಗಳ ಮೇಲೆ ದಾಳಿ ಮಾಡಿ ಅಲ್ಲಿನ ಸೈನಿಕರನ್ನ ಬಲಿ ತೆಗೆದುಕೊಂಡಿದ್ದಾರೆ. ಇಂದು ಪಾಕಿಸ್ತಾನದ ಸ್ಥಿತಿ ಹೇಗಿದೆ ಅಂದರೆ ಯುದ್ಧ ಮಾಡುವ ಅವಶ್ಯಕತೆಯೇ ಇಲ್ಲ, ಬಲೂಚಿಸ್ತಾನದ ಸ್ವಾತಂತ್ರ್ಯವನ್ನು ಬೆಂಬಲಿಸಿದರೆ ಸಾಕು. ಅಂದು ಬಾಂಗ್ಲಾದೇಶದವರು ಬೇರೆಯಾಗ್ತೇವೆ ಅಂದಾಗ ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಬಾಂಗ್ಲಾದೇಶಿಯರ ಹೋರಾಟವನ್ನ ಬೆಂಬಲಿಸಿದ್ರಲ್ಲ, ಅಂತಹ ಒಂದೇ ಒಂದು ಕಾವು ಗುಂಡಿಗೆಯ ಬೆಂಬಲ ಬಲೂಚಿಸ್ತಾನರಿಗೆ ಸಿಕ್ಕು ಬಿಟ್ಟರೆ ಪಕ್ಕದಲ್ಲೇ ಇರುವ ಪಾಕಿಸ್ತಾನ ನಿರ್ನಾಮವಾಗುತ್ತೆ. ಒಂದು ವೇಳೆ ಬಲೂಚಿಸ್ತಾನ ಬೇರೆ ಆಯ್ತು ಅಂತ ಇಟ್ಕೊಳ್ಳಿ, ಪಾಕಿಸ್ತಾನದಲ್ಲಿ ಉಳಿಯೋದಾದರೂ ಏನು? ನಿಮಗೆ ಗೊತ್ತಿರಲಿ, ಇವತ್ತು ಪಾಕಿಸ್ತಾನದಲ್ಲಿ ಹಿಂದೂ ದೇವಸ್ಥಾನಗಳು ಉಳಿದುಕೊಂಡಿವೆ ಅಂದರೆ ಅದಕ್ಕೆ ಬಲೂಚಿಗರೇ ಕಾರಣ.
ಪಾಕ್ ಆಕ್ರಮಿತವಾಗಿರುವ ಕಾಶ್ಮೀರದಲ್ಲಿನ ಇವತ್ತಿನ ಪವಿತ್ರ ಹಿಂದೂ ಕ್ಷೇತ್ರಗಳು ಇಂದು ನಾಶವಾಗಿ ಹೋಗಿವೆ. ಅದಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಕೂಡ ಹಿಂದೂ ಅಲ್ಪಸಂಖ್ಯಾತರ ಪರಿಸ್ಥಿತಿ ಶೋಚನೀಯ. ಆದರೆ ಇವತ್ತಿಗೂ ಹಿಂಗ್ಲಾಜ್ ದೇವಿಯಂತಹ ಕೆಲವೇ ಕೆಲವು ಮಂದಿರಗಳು ಪಾಕಿಸ್ತಾನದಲ್ಲಿ ಉಳಿದುಕೊಂಡಿವೆ ಅಂದರೆ ಅದಕ್ಕೆ ಕಾರಣ ಬಲೂಚಿಸ್ತಾನದ ಜನ. ಇಂತಹ ಬಲೂಚಿಸ್ತಾನದ ಸ್ವಾತಂತ್ರ್ಯದ ಹೋರಾಟಕ್ಕೆ ಒಂದೇ ಒಂದು ಬೆಂಬಲ ಕೊಟ್ಟರೆ ಸಾಕು, ಬಲೂಚಿಸ್ತಾನ ಪ್ರತ್ಯೇಕ ಆಯ್ತು ಅಂತ ಇಟ್ಕೊಳ್ಳಿ, ಏನಿರುತ್ತೆ ಪಾಕಿಸ್ತಾನದಲ್ಲಿ? ಬರೀ ಅಂಗೈ ಅಗಲದ ಪಂಜಾಬ್ ಹಾಗೂ ಬರೀ ಬುಡಕಟ್ಟು ಜನಾಂಗದವರು ತುಂಬಿಕೊಂಡಿರುವ ನಾರ್ತ್ ವೆಸ್ಟ್ ಫ್ರಂಟಿಯರ್ ಅಂತ ಒಂದೇ ಒಂದು ಬೆಂಬಲ ಬಲೂಚಿಸ್ತಾನದವರಿಗೆ ಸಿಕ್ಕು ಬಿಟ್ಟರೆ ಪಾಕಿಸ್ತಾನ ನಿರ್ನಾಮವಾಗಿ ಹೋಗುತ್ತೆ. ಆದರೆ ಅದು ಯಾವಾಗ ಆಗಬೇಕು? ಅಂತಹ ಇಚ್ಛಾಶಕ್ತಿ ಯಾರಿಗೆ ಇದೆ? ಕಾಲನೇ ಉತ್ತರಿಸಬೇಕು.